ಅವರು ಡ್ರಿಂಕ್ಸ್ ಅಂದ್ರೆ ದರ್ಶನ್ ತುಂಬಾ ಹತ್ರದಿಂದ ನೋಡೋರು, ಓಕೆ, ಅವರು ಡ್ರಿಂಕ್ಸ್ ಮಾಡದೇ ಇರುವಾಗ ಎಷ್ಟು ಒಳ್ಳೆಯವರಾಗಿರ್ತಾರೋ, ಡ್ರಿಂಕ್ಸ್ ಮಾಡದೆ ಮೃಗೀಯವಾಗಿ ವರ್ತನೆ ಮಾಡ್ತಾರೆ ಅನ್ನೋದು ಒಂದಷ್ಟು ಆರೋಪ ಇದೆ. ಬಹುಶಃ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು ಕೂಡ ಇವರು ಡ್ರಿಂಕ್ಸ್ ಮಾಡಿನೇ ಆ ರೀತಿಯಾಗಿ ಮಾಡಿದ್ದಾರೆ ಅಂತ ಒಂದಷ್ಟು ಮಾತುಗಳಿದೆ. ಸೊ ಹಾಗಾಗಿ ಏನು ಹೇಳ್ತೀರಿ, ಡ್ರಿಂಕ್ಸ್ ಅವ್ರು ಬಿಡಬೇಕಾ ಅಥವಾ ಡ್ರಿಂಕ್ಸ್ ಇಂದಲೇ ಬಹುಶಃ ಹಿಂಗೆ ಆಗ್ತಿದ್ಯಾ? ಜಾತಕ ಏನು ಹೇಳುತ್ತೆ ಈ ಡ್ರಿಂಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟ?
ಸರ್ ನನ್ನ ಪ್ರಕಾರ ಸರ್, ಚಾಡಿ ಹೇಳೋರಿದ್ರು ಹಿತ್ತಾಳೆ ಕಿವಿ ಮಾಡ್ಕೊಂಡಿದ್ರು ದರ್ಶನ್ ಅವರು.
ಹ್ಮ್
ಏನು ಹೇಳಿ, ಚಾಡಿ ಹೇಳೋರು ಇದ್ದಾಗ ಹಿತ್ತಾಳೆ ಕಿವಿ ಎರಡೂ ಅದು ನೆಗೆಟಿವ್ ಆಯಿತು.
ಹ್ಮ್ ಹ್ಮ್ ಹಿತ್ತಾಳಕ್ಕೆ ಹ್ಮ್ ಹ್ಮ್
ಇವಾಗ ಏನು ಕೇಳೋದು ಬೇಕಲ್ಲ ಚಾಡಿನ, ಯಾಕಂದರೆ ವಿಲ್ಲನ್ಗಳೇ ಸ್ಟ್ರೈಟಾಗಿ ಸಿಕ್ಬಿಟ್ರು.
ಹ್ಮ್
ನೀನೇ ವಿಲ್ಲನ್ ಅಂತ ಕನ್ಫರ್ಮ್ ಗೊತ್ತಾದ್ಮೇಲೆ ನೀನು ಹೊಡೆಯೋದು ಕಷ್ಟನಾ?
ಹ್ಮ್ ಹ್ಮ್
ಇಷ್ಟು ಹೊಡೆಯೋಕ್ಕೆ ಕಷ್ಟ ಆಗ್ತಾಯಿತ್ತು. ಏನು ಹೇಳಿ, ಆಗ ಇವಾಗ ನಾನು ತಿಳಿದಿರೋ ಮಟ್ಟಿಗೆ ಯಾರು ಇವಾಗ ರೇಣುಕಾಚಾರ್ಯ ಅವ್ರ ಮನೆ ಇದ್ದಾರಲ್ಲ, ಅವ್ ರೇಣುಕಾ ಸ್ವಾಮಿ ಅವ್ರ ಮನೆಗೆ ಹೋಗಿ ಏನಾದ್ರು ದುಡ್ಡು ಕೊಟ್ಬಿಟ್ಟು ಅವ್ರು ಸಹಕಾರ ಕೊಟ್ಬಿಟ್ಟು ಬಂದು ಬುದ್ಧಿ ಹೇಳಬೇಕು.
ರೇಣುಕಾ ಸ್ವಾಮಿ ಹ್ಮ್
ಮಾಧ್ಯಮ ಮೈಕ್ ಸಿಕ್ಕಿ ಅಂತೇಳಿ ಬುದ್ಧಿ ಹೇಳೋದಲ್ಲ.
ಹ್ಮ್
ಹೋಗಿ ಸಿನಿಮಾ ಹೀರೋಗಳಾಗಲಿ ಯಾರೇ ಆಗಿರಲಿ, ಹೋಗಿ ರೇಣುಕಾ ಅವ್ರ ಮನೆಗೆ ಹೋಗಿ ಒಂದು ಗೌರವದಿಂದ ದರ್ಶನ್ ಅಲ್ಲಿ ಹೋದಾಗ ಅಲ್ಲಿಗೆ ಮಾಧ್ಯಮಗಳು ಬರ್ತಾರೆ.
ಹ್ಮ್
ಯಾವುದೋ ಫಂಕ್ಷನ್ ಸಿಕ್ತು ಅಂತ ದರ್ಶನ್ ವಿಷಯ ಮಾತಾಡೋದಲ್ಲ, ನಾನು ಓಪನಾಗಿ ಹೇಳ್ತಾ ಇದ್ದೀನಿ.
ಹ್ಮ್ ಓಕೆ
ಹಾಗಾಗಿ ಅವ್ರ ಮನೆಗೆ ಹೋಗಿ ಮಾತಾಡಬೇಕು.
ಹ್ಮ್ ಹ್ಮ್ ಅಲ್ಲ, ಇದು ಅಭಿಮಾನಿಗಳು ಮಾಡ್ಬೋದಲ್ಲ ಗುರುಗಳೇ?
ಯಾಕೆ ಕಾರಿಲ್ವಾ, ಸರ್ಕಾರ ರೋಡ್ ಹಾಕಿಲ್ವಾ?
ಅಂದ್ರೆ ಈಗ ಅಭಿಮಾನಿಗಳು ಹ್ಮ್
ಸರ್ ಸರ್ ಅಭಿಮಾನಿಗಳಿಗೋಸ್ಕರ ದರ್ಶ ಹೀರೋ ಆದಮೇಲೆ ಅಭಿಮಾನಿಗಳು ಬಂದಾರೆ, ಅಭಿಮಾನಿಯಿಂದ ಹೀರೋ ಆಗಿಲ್ಲ ಅವರು. ಏನು ಹೇಳಿ, ಹೀರೋ ಆದಮೇಲೆ ಅಭಿಮಾನಿ ಬಂದಾರೆ.
ಹ್ಮ್ ಹ್ಮ್
ನಾನು ಹೇಳೋದು ಏನೇನೋ ಹೇಳ್ತಾರೆ, ನ್ಯಾಯ ಸಿಗ್ಬೇಕು ನ್ಯಾಯ ಸಿಗ್ಬೇಕು. ಸರ್, ಸರ್ಕಾರದವ್ರು ಯಾರಿಗೆ ನ್ಯಾಯ ಸಿಗಬೇಕು, ಎಲ್ಲರಿಗೂ ನ್ಯಾಯ ಮಾಡ್ತಾರೆ. ಅದನ್ನು ಇವ್ರು ಮಾತು ಹೇಳಿದಂತ ಯಾರಿಗಿಲ್ಲ, ಖಂಡಿತ ಕೂಡ ದುಃಖಗಳು. ಆಮೇಲೆ ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು.
ಹ್ಮ್ ಹ್ಮ್
ನಾನು ಫೇಸ್ಬುಕ್ ಲೈವಲ್ಲಿ ಬರ್ತಾಯಿದ್ದೆ, ಇಷ್ಟ ಬಂದಂಗೆಲ್ಲ ಕಮೆಂಟ್ ಹಾಕೋರು.
ಹ್ಮ್
ಸರ್, ಇವಾಗ ಫಸ್ಟ್ ಟೈಮ್ ನನ್ನ ನನ್ನ ಮಗಳ ಫೋಟೋ ನಾನು ಫೇಸ್ಬುಕ್ಕಲ್ಲಿ ಹಾಕಿರೋದು. ಧೋನಿ ಮ ಧೋನಿಗೂ ಕೂಡ ಮಗಳಿಗೆ ನೆಗೆಟಿವ್ ಕಮೆಂಟ್ ಬರೆದಿದ್ರು. ಅವಾಗ ಧೋನಿ ಹೆಂಡತಿ ಕಂಪ್ಲೇಂಟ್ ಕೊಡಿಸಿ ಅವ್ನ ಅರೆಸ್ಟ್ ಮಾಡಿಸಿದ್ರು.
ಹ್ಮ್
ಅವಾಗ ಅರೆಸ್ಟ್ ಮಾಡಿಸಿದ್ರು.
ಹ್ಮ್
ತುಂಬ ಜನ ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ ಅಂತ ನೆಗೆಟಿವ್ ಕಮೆಂಟ್ ಮಾಡೋರು. ಇದರಿಂದ ಸ್ವಲ್ಪ ಅವರು ಎಚ್ಚರಿಕೆ ಬೇಕು ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಇವಾಗ ನಾವೆಲ್ಲ ಕಮರ್ಷಿಯಲಾಗಿ ಮಾಡ್ತಾ ಇರ್ತೀವಿ, ನಮ್ಮ ಕಮರ್ಷಿಯಲ್ ಬಿಸ್ನೆಸ್ ಆಗಿರ್ತದೆ ಹಂಡ್ರೆಡ್ ಪರ್ಸೆಂಟ್. ಅವಾಗ ಏನಾಗುತ್ತೆ, ಸುಮ್ಮನೆ ಇದ್ದವ್ರು ಬಂದೆಲ್ಲ ನೆಗೆಟಿವ್ ಆಗಿಬಿಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇದೆಲ್ಲ ತಪ್ಪು ಖಂಡಿತ ಕೂಡ. ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಷ್ಟೋ ಒಳ್ಳೇದು ಕೊಡುತ್ತೆ, ಕೆಟ್ಟವರಾಗಿ ಅಂತ ಹೇಳಿಲ್ಲ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಹ್ಮ್
ಯಾಕಂದರೆ ದರ್ಶನ್ ಅವರು ಒಂದು ಆ ಫೇಸ್ಬುಕ್ ಇನ್ಸ್ಟಾಗ್ರಾಮಿಂದ ಗಲಾಟೆ ಆಗಿದೆ. ಇದನ್ನು ನಾನು ಪ್ರೋಮೋ ಕೂಡ ಶೂಟ್ ಮಾಡಿ ಹಾಕಿದ್ದೆ, ಫೇಸ್ಬುಕ್ ಇನ್ಸ್ಟಾಗ್ರಾಮಿಗೆ ಟೈಮ್ ಚೆನ್ನಾಗಿಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಅದರಿಂದ ತುಂಬ ಜನಕ್ಕೆ ನಾನು ಬಿ ಟಿ ವಿ ಕಡೆಯಿಂದ ಮನವಿ ಮಾಡ್ತೀನಿ, ದಯವಿಟ್ಟು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಇದೆ ಅಂತ ಬಾಯಿಗೆ ಬಂದಂಗೆಲ್ಲ ಕಮೆಂಟ್ ಮಾಡಿ ಆ ದರ್ಶನವನ್ನು ಕೆಟ್ಟದವ್ರಾಗಿ ಮಾಡಿದ್ರಿ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಅವ್ರೇನು ಹುಡುಕೆ ಬಂದಿರಲ್ಲ ನಿಮ್ಮ ಮನೆಗೆ ಹಂಡ್ರೆಡ್ ಪರ್ಸೆಂಟು. ಬೇರೆಯವ್ರಿಗೂ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಇದನ್ನು ಇವೇ ನಿಮ್ಮ ನಿಮ್ಮ ಏರಿಯಾದಲ್ಲಿ ಸಣ್ಣ ಸಣ್ಣದ ಗಲಾಟೆ ಆದತ್ತು ಫೇಸ್ಬುಕ್ಕಲ್ಲಿ ಅವನ ಬಗ್ಗೆ, ಇನ್ಸ್ಟಾಗ್ರಾಮಲ್ಲಿ ಇವ್ರ ಹೆಂಡ್ತಿ ಕಮೆಂಟ್ ಅವ್ರ ಹೆಂಡ್ತಿ ಕಮೆಂಟ್ ಎಲ್ಲ ಕಮ್ಮಿ ಮಾಡ್ಕೇಳಿ ಅಂತ ನಾನು.
ಹ್ಮ್ ಹ್ಮ್ ಹ್ಮ್
ನೀವು ನೀವು ತಿದ್ಕೊಳಕ್ಕಲ್ಲ, ಈ ಪ್ರಪಂಚ ಇದೆಯಲ್ಲ, ಖಂಡಿತ ಕೂಡ ದರ್ಶನ್ ಬಗ್ಗೆಗೋಸ್ಕರ ಇದು ಮಾತಾಡ್ತಿಲ್ಲ.
ಹ್ಮ್ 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 ಹ್ಮ್
ಈ ಕಮೆಂಟ್ ಮಾಡೋಂಥ ಚಟಗಳು ಇರ್ತಾರೆ ನೋಡಿ, ಚಪ್ಪಲಗಳು ಇರ್ತಲ್ಲ, ಆ ಚಪ್ಪಲದವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಒಂದು ಸ್ವಲ್ಪ ತಿದ್ಕೇಳಿ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್ ಓಕೆ
ಅವೆಲ್ಲನೂ ಮಾಡೋಕ್ಕೆ ಹೋಗಬೇಡಿ.
ಖಂಡಿತ ಅಲ್ಲಿ ಕೂಡ ದರ್ಶನ್ ಅವ್ರ ಫ್ಯಾಮಿಲಿ ಒಳ್ಳೇದು ಮಾಡ್ತಾರೆ ಸರ್, ದಯವಿಟ್ಟು ಒಳ್ಳೇದು ಮಾಡ್ತಾರೆ.
ಹ್ಮ್
ಅದು ಏನಾಯಿತು ನನಗೆ ಗೊತ್ತಿಲ್ಲ ಸರ್, ನನಗೆ ಕಾನೂನುಗಳ ಬಗ್ಗೆ ನನಗೆ ಆ ಅಪರಾಧನ ನಾನು ನಾನು ಯಾವ ವೀಡಿಯೋನೂ ನಾನು ನೋಡೋಕ್ಕಾಗಿಲ್ಲ, ಪ್ರಾಮಿಸ್ ನೋಡಿಲ್ಲ.
ಹ್ಮ್ ಹ್ಮ್
ಒಂಚೂರು ಅವಾಗ ಅರೆಸ್ಟ್ ಆಗ್ತಾರೆ ಅನ್ನೋದು ನೋಡಿದೆ, ಅದಾದಮೇಲೆ ಹೆಂಗೆ ಅಂತ ನಮ್ಗೆ ಗೊತ್ತಿಲ್ಲ.
ಸರಿ.
ಆಮೇಲೆ ದರ್ಶನರು ಪಕ್ಕಾ ರಾಜಕೀಯಕ್ಕೆ ಬರ್ತಾರೆ.
ಹ್ಮ್
ಯಾವಾಗ ನಾನು ಮೊನ್ನೆ ಒಂದು ಯಾವುದೋ ಯೂಟ್ಯೂಬಲ್ಲಿ ಹೇಳಿದೆ, ಅದು ಯಾರೋ ಜ್ಯೋತಿಷ್ಯನೊಬ್ಬ ಅದಕ್ಕೆ ಹೇಳ್ತಿದ್ದೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಜ್ಯೋತಿಷ್ಯ ಇದೆಯಲ್ಲ ಆರ್ಯವರ್ಧನ ಯಾರು ಟಚ್ ಮಾಡೋಕ್ಕಾಗಲ್ಲ. ಒಂದೊಂದು ಒಳ್ಳೆ ಆರ್ಯವರ್ಧನ್ ಒಬ್ಬನೇ ಈ ಭೂಮಿಲಿ, ನಾನು ಹೇಳಿದ್ದೆಲ್ಲ ನಡೆದೈತಿ ಈ ಭೂಮಿಲಿ.
ಹ್ಮ್
ಮುಂದೆಲೂ ನಾನು ಇರ್ಬಾರ್ ನಾನು ಇರೋವರೆಗೂ ನಡೀತಿದ್ದೆ, ನಾನು ಹೋದ್ಮೇಲೆ ನಾನು ಹೇಳಿದ್ದು ನಡೀತೈತಿ, ಬರ್ದಿದ್ದಕ್ಕೆ ನನಗಿರೋ ನಂಬಿಕೆ. ನಾನು ತಿರುಪತಿ ದೇವಸ್ಥಾನ ಬಾಗಿಲಾಗ್ತಾರೆ ಅಂತ ಹೇಳಿದೆ, ಅದಕ್ಕೆ ಎದುರು ನಾನು ಧರ್ಮಸ್ಥಳ ಬಾಗಿಲಾಗ್ತಾರೆ ಅಂತ ಹೇಳುವೆ, ಗಲಾಟೆ ಬರ್ತಾರೆ ಅಂತ ಭಯ.
ಹ್ಮ್ ಹ್ಮ್ ಹ್ಮ್
ತಿರುಪತಿ ಹೇಳಿದೆ ನಮ್ಮ ಮನೆದೇವ್ರ ಕಣಪ್ಪ, ನನ್ನ ಮನೆದೇವ್ರ ಬಗ್ಗೆ ಮಾತಾಡೋಕೆ ಶಕ್ತಿಲ್ಲ ಅಂತ, ಅದು ಕೂಡ ಕರೋನಾ ಬಂದು ಹಾಕ್ತಿದ್ರು. ಹಾಗಾಗಿನೇ ಸಾಕಷ್ಟು ಪ್ರಿಡಿಕ್ಷನ್ ಮಾಡಿದ್ದೀನಿ ನಾನು.
ಹ್ಮ್
ಇದೇ ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅಂತ ಹೇಳಿ ನಾನು ಹೋಗಿ ಅವ್ರನ್ನ ಮಾತಾಡ್ಸಿಲ್ಲ. ಇದೇ ಎಲ್ಲವನ್ನೂ ಹೇಳಿದೆ. ಬಿ ಟಿ ವಿ ನನಗೆಲ್ಲ ಕೊಟ್ಟಿದ್ದೆ.
ಹ್ಮ್
ಬಿ ಟಿ ವಿ ನನಗೆ ನನಗೆ ಅದನ್ನು ಬಿ ಟಿ ವಿಲಿ ಹೇಳಿದ ಮಾತೆಲ್ಲ ನಿಜ ಆಗುತ್ತೆ, ನನಗಿರೋ ನಂಬಿಕೆ ಅದು. ಬಿ ಟಿ ವಿ ಮೇಲೆ ಅಷ್ಟು ಭರವಸೆ, ಅಷ್ಟು ನಂಬಿಕೆ.
ಓಕೆ.